ಎಲ್ರಿಗೂ ನಮಸ್ಕಾರ. ಇವತ್ತು ಕನ್ನಡ ಕವಿಗಳ ಅಥವಾ ಲೇಖಕರ ಪರಿಚಯ ವಿಭಾಗದಲ್ಲಿ ಕನ್ನಡದ ಖ್ಯಾತ ಕವಿಗಳಾದಂಥ ದ ರಾ ಬೇಂದ್ರೆ ಅವರ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋವನ್ನು ಪೂರ್ತಿ ನೋಡಿ, ಮಾಹಿತಿಯನ್ನು ಅರಿತುಕೊಳ್ಳಿ. ಈಗ ತರಗತಿಯನ್ನು ಪ್ರಾರಂಭಿಸೋಣ. ಕನ್ನಡದ ಖ್ಯಾತ ಕವಿಗಳಲ್ಲಿ ದ ರಾ ಬೇಂದ್ರೆ ಅವರು ಕೂಡ ಒಬ್ ಒಬ್ರು. ಇವರ ಕಾವ್ಯನಾಮ ಅಂಬಿಕಾತನಯ ದತ್ತ. ಅಂಬಿಕಾತನಯ ದತ್ತ ಎಂಬ ಕಾವ್ಯನಾಮದೊಂದಿಗೆ ಪ್ರಸಿದ್ಧರಾಗಿದ್ದಾರೆ ನಮ್ಮ ದ ರಾ ಬೇಂದ್ರೆ, ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ. ಇವರ ಕಾಲ ಬಂದು ಸಾವಿರದ ಎಂಟುನೂರ ತೊಂಬತ್ತ ಆರರಲ್ಲಿ ಇವರ ಜನನ ಆಗ್ತದೆ. ಇವರ ಹುಟ್ಟಿದ ಸ್ಥಳ ಧಾರವಾಡದ ಸಾಧನಕೇರಿ ಅನ್ನುವಂಥ ಒಂದು ಸ್ಥಳದಲ್ಲಿ ಇವರ ಜನನ ಆಗ್ತದೆ. ಇವರ ಕೃತಿಗಳು ಬಂದು ಗರಿ, ಕೃಷ್ಣಕುಮಾರಿ, ಉಯ್ಯಾಲೆ, ಸಖಿಗೀತ, ನಾದಲೀಲೆ, ಮೇಘದೂತ, ಗಂಗಾವತರಣ, ಸೂರ್ಯಪಾನ, ನಗೆಯ ಹೊಗೆ, ಸಾಹಿತ್ಯದ ವಿರಾಟ್ ಸ್ವರೂಪ್ ಮತ್ತೆ ನಾಕುತಂತಿ. ಇವು ನಮ್ಮ ದ ರಾ ಬೇಂದ್ರೆಯವರ ಪ್ರಮುಖ ಕೃತಿಗಳು. ಅಂದರೆ ಸಾಹಿತ್ಯದ ಕೃಷಿಯಲ್ಲಿ ಇವರು ಬರೆದಂಥ ಒಂದು ಬರಹಗಳು ಇವಾಗಿದ್ದಾವೆ. ಇವರಿಗೆ ಬಂದಂಥ ಪ್ರಶಸ್ತಿಗಳನ್ನು ನಾವು ನೋಡೋದಾದರೆ, ಇವರಿಗೆ ಜ್ಞಾನಪೀಠ ಪ್ರಶಸ್ತಿ, ನಾಕುತಂತಿ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ಬಂದಿದೆ. ಕನ್ನಡ ಭಾಷೆಯಲ್ಲಿ ಎಂಟು ಜ್ಞಾನಪೀಠ ಪ್ರಶಸ್ತಿಗಳು ಏನು ಬಂದಿದೆ, ಅದರಲ್ಲಿ ಎರಡನೆಯವರಾಗಿ ಜ್ಞಾನಪೀಠ ಪ್ರಶಸ್ತಿಯನ್ನ ಸ್ವೀಕರಿಸಿದಂಥ ಖ್ಯಾತಿ ನಮ್ಮ ದ ರಾ ಬೇಂದ್ರೆ ಅವರಿಗೆ ಸಲ್ಲುತ್ತದೆ. ಇನ್ನು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯು ಕೂಡ ಬಂದಿದೆ. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಅವರ ಅರಳು ಮರಳು ಕೃತಿಗೆ ಬಂದಿದೆ. ಇನ್ನ ಭಾರತ ಸರ್ಕಾರ ನೀಡುವಂತ ಒಂದು ಪ್ರಶ ಅತ್ಯುತ್ತಮ ಉತ್ತಮವಾದಂಥ ಪ್ರಶ ಪ್ರಶಸ್ತಿಯಾದಂಥ ಪದ್ಮಶ್ರೀ ಪುರಸ್ಕಾರವೂ ಕೂಡ ಬಂದಿದೆ. ಇವರನ್ನ ವರಕವಿ ಅಂತಲೂ ಕೂಡ ಕರೀತಾರೆ. ಇವರಿಗೆ ವರಕವಿ ಅನ್ನುವಂಥ ಬಿರುದು ಕೂಡ ಇದೆ. ಸಾವಿರದ ಒಂಬೈನೂರ ನಲವತ್ತ್ ಮೂರರಲ್ಲಿ ಏನು ಶಿವಮೊಗ್ಗದಲ್ಲಿ ನಡೆಯುತ್ತೆ ಇಪ್ಪತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನ. ಆ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನ ವಹಿಸಿರ್ತಾರೆ ನಮ್ಮ ದ ರಾ ಬೇಂದ್ರೆ. ಇದು ನಮ್ಮ ದ ರಾ ಬೇಂದ್ರೆಯವರ ಕಿರುಪರಿಚಯ. ಮತ್ತೊಮ್ಮೆ ನೋಡುವ, ಕವಿ ದ ರಾ ಬೇಂದ್ರೆ, ಕಾಲ ಬಂದು ಸಾವಿರದ ಎಂಟುನೂರ ತೊಂಬತ್ತ ಆರು, ಸ್ಥಳ ಧಾರವಾಡದ ಸಾಧನಕೇರಿಯಲ್ಲಿ ಇವರ ಜನನ ಆಗುತ್ತೆ. ಇವರ ಪ್ರಮುಖ ಕೃತಿಗಳು ಗರಿ, ಕೃಷ್ಣಕುಮಾರಿ, ಉಯ್ಯಾಲೆ, ಸಖಿಗೀತ, ನಾದಲೀಲೆ, ಮೇಘದೂತ, ಗಂಗಾವತರಣ, ಸೂರ್ಯಪಾನ, ನಗೆಯ ಹೊಗೆ, ಸಾಹಿತ್ಯದ ವಿರಾಟ್ ಸ್ವರೂಪ್, ನಾಕುತಂತಿ, ಬೇಕಾದ್ರೆ ಅರಳು ಮರಳನ್ನು ಸೇರಿಸ್ಕೋಬಹುದು. ಇವರ ಒಂದು ನಾಕುತಂತಿ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ, ಅರಳು ಮರಳು ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಭಾರತ ಸರ್ಕಾರ ಕೊಡುವಂತ ಪದ್ಮಶ್ರೀ ಪುರಸ್ಕಾರನೂ ಕೂಡ ಇವರಿಗೆ ದೊರೆತಿದೆ. ಮತ್ತೆ ವರಕವಿ ಅನ್ನುವಂತ ಬಿರುದು ಕೂಡ ಇದೆ. ಇದಿಷ್ಟು ನಮ್ಮ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅವರ ಒಂದು ಕಿರು ಮಾಹಿತಿ. ಮತ್ತಷ್ಟು ಮಾಹಿತಿಗಳನ್ನ ಒತ್ತು ಒತ್ತುಕೊಂಡು ಮತ್ತೊಬ್ಬ ಕವಿಯ ಬಗ್ಗೆ ಮುಂದಿನ ತರಗತಿಯಲ್ಲಿ ಸಿಗುವ. ಎಲ್ಲೂ ಎಲ್ಲರೂ ತಪ್ಪದೆ ನನ್ನ ಚಾನಲ್ನ ವೀಕ್ಷಿಸಿ. ಧನ್ಯವಾದಗಳು.